ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪಾಸಿಂಗ್ ಪ್ಯಾಕೇಜ್ ಅನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ನಿಮಗೆ ಮಂಡೇಯಿಂದ ಪ್ರಿಪ್ರೇಟರಿ ಎಕ್ಸಾಮ್ ಪೂರ್ವ ಸಿದ್ಧತಾ ಪರೀಕ್ಷೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನಿಮಗೆ ಯಾವ ಲೆಸನ್ ಇಂದ ಯಾವೆಲ್ಲ ರೀತಿಯ ಪ್ರಶ್ನೆಯನ್ನ ಕೇಳ್ತಾರೆ ಅನ್ನೋ ಒಂದು ಐಡಿಯಾಸ್ ಸಿಕ್ಕಿದ್ರೆ ನಿಮಗೆ ಎಕ್ಸಾಮಲ್ಲಿ ಪ್ರಿಪೇರ್ ಆಗಲಿಕ್ಕೆ ಈಸಿ ಆಗುತ್ತೆ. ಅದೇ ರೀತಿ ನಿಮ್ಮ ಮುಂಬರುವ ಪರೀಕ್ಷೆಯಲ್ಲೂ ಸಹ, ವಾರ್ಷಿಕ ಪರೀಕ್ಷೆಯಲ್ಲೂ ಸಹ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಈಗಲಿಂದಲೇ ನೀವು ಸಿದ್ಧರಾಗ್ಬೋದು ಅಂತ ಹೇಳ್ತಾ ಈ ಒಂದು ಪಾಸಿಂಗ್ ಪ್ಯಾಕೇಜ್ ಅಂದರೆ ಸೊ ಮೋರ್ ದೆನ್ ನೀವು ಫಿಫ್ಟಿ ಮಾರ್ಕ್ಸ್ ಅಷ್ಟು ಇಲ್ಲಿ ನೀವು ಸ್ಕೋರ್ ಮಾಡ್ಬೋದಾಗುತ್ತೆ. ಹಾಗಾಗಿ ಇದು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಶಬರಿ ಪಾಠದಲ್ಲಿ ಒಂದು ಅಂಕಕ್ಕೆ ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ ನಿಮಗೆ ಗೊತ್ತಿದೆ ಮಕ್ಕಳ. ಸೊ ಅದರಲ್ಲಿ ನಾನೊಂದಷ್ಟು ಲಿಸ್ಟ್ ಮಾಡಿ ಕೊಟ್ಟಿದ್ದೀನಿ ಯಾವ್ಯಾವಂದ್ರೆ, ಸೊ ಶ್ರೀರಾಮನ ತಂದೆಯ ಹೆಸರೇನು? ಸೊ ದಶರಥ. ಶ್ರೀರಾಮನು ಎರಡನೇದು, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿರ್ತಾಳೆ? ಸೊ ಅವಳು ಹೂವು, ಮಧುಪರ್ಕ ಮತ್ತೆ ರುಚಿಕರವಾದ ಹಣ್ಣುಗಳನ್ನ ಅವಳು ಸಂಗ್ರಹಿಸಿರ್ತಾಳೆ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಈ ಪ್ರಶ್ನೆಯನ್ನ ಹೆಚ್ಚು ಬಾರಿ ಕೇಳಿರ್ತಾರೆ, ಶಬರಿ. ಮತ್ತೆ ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಧನು. ಐದನೇ ಪ್ರಶ್ನೆ, ಶಬರಿ ಗೀತ ನಾಟಕದ ಕರ್ತೃ ಯಾರು? ಪೂತಿ ನರಸಿಂಹಾಚಾರ್. ಮತ್ತೆ ಭೂಜಾ ಭೂಮಿ ಜಾತೆ ಎಂದು ಯಾರನ್ನ ಕರೀತಾರೆ? ಸೊ ಸೀತೆಯನ್ನ ಕರೀತಾರೆ. ಸೊ ಈ ಪ್ರಶ್ನೆಗಳು, ಸೊ ಯಾರು ನಿಮ್ಗೆ ಪಾಸ್ ಆಗ್ಲಿಕ್ಕೇನೆ ಕಷ್ಟ ಆಗುತ್ತೆ, ನನ್ಗೆ ಆಗದೇ ಇಲ್ಲ, ಕನ್ನಡ ತುಂಬಾ ಟಫ್ ಅನ್ನೋರು, ಸೊ ಇದಿಷ್ಟನ್ನ ನೀವು ಚೆನ್ನಾಗಿ, ನಾನು ಕಂಪ್ಲೀಟ್ ಈ ವಿಡಿಯೋನ ನೀವು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾಲ್ಕು ಆನ್ಸರ್ ನೋಡಿ ಮ್ಯಾಮ್ ನೀವು ಹೇಳಿದ್ದೆಲ್ಲ ಬಂದಿಲ್ಲ ಅಂತ ಹೇಳ್ತೀರಾ. ಸೊ ವಿಡಿಯೋನ ಕಂ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ತದನಂತರ ಲಂಡನ್ ನಗರ, ಈ ಪಾಠದಲ್ಲಿ ಬರುವ ಒಂದು ಒಂದು ವಾಕ್ಯದ ಪ್ರಶ್ನೆಗಳು. ಲಂಡನ್ನಿನಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ವೋಲ್ವರ್ತ್ ಅಂಗಡಿ. ನೆಕ್ಸ್ಟ್ ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗರ್ ಸ್ಕ್ವೇರ್. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಇದು ಸತ್ತು ಹೋಗಿರುವ ಸಂತರ ಮತ್ತೆ ಸಾರ್ವಭೌಮರ ಕವಿಪುಂಗದವರ ಸ್ಮಾರಕವಾಗಿದೆ. ಹತ್ತನೇ ಪ್ರಶ್ನೆ, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವಂತಹ ಓಣಿ ಯಾವುದು ಅಂದ್ರೆ ಚೇರಿಂಗ್ ಕ್ರಾಸ್. ಸೊ ಇದಿಷ್ಟು ಒಂದು ಅಂಕಕ್ಕೆ ಹೆಚ್ಚಾಗಿ ಈ ಪಾಠದಲ್ಲಿ ಬರುವಂತಹದ್ದು. ನೆಕ್ಸ್ಟ್ ಶಕುನಾಸನ ಉಪದೇಶ. ಸೊ ಈ ಪಾಠದಲ್ಲಿ ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ, ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ, ಲಕ್ಷ್ಮಿ ಯಾವ ನಗರದಲ್ಲಿ ಯಾವ ದುರ್ಗುಣವನ್ನ ಹೊತ್ತು ಬಂದಿದ್ದಾಳೆ? ಸೊ ಈ ರೀತಿ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಸಂಪತ್ತಿನ ಗುಣವೇನು? ಆನ್ಸರ್ ಇಲ್ಲೇ ಇದೆ ಮಕ್ಕಳ. ಸೊ ನೀವು ನೋಡಿ ಯಾವ ಪ್ರಶ್ನೆ ಕೊಡ್ತಾರೆ ಅದೇ ನಿಮಗೆ ಇಂಪಾರ್ಟೆಂಟ್ ಆಗಿರೋದು. ಹಾಗಾಗಿ ಒನ್ ವರ್ಡ್ ಆನ್ಸರ್ಸ್ ಅಷ್ಟೇನೆ. ಸೊ ಒಂದೇ ವಾಕ್ಯದಲ್ಲಿ ಬರೆಯೋದ್ರಿಂದ ತುಂಬಾ ಈಸಿಯಾಗಿ ನೀವು ಕಲ್ತ್ಕೋಬಹುದು. ನೆಕ್ಸ್ಟ್ ಹದ್ನಾಲ್ಕನೇ ಪ್ರಶ್ನೆ, ಯಾರ್ಯಾರನ್ನ ಕಂಡರೆ ಸಂಪತ್ತಿಗೆ ಆಗಿ ಬರುವುದಿಲ್ಲ. ಹದಿನೈದನೇ ಪ್ರಶ್ನೆ, ದರ್ಬೆಯ ಚಿಗುರು ಯಾವ ಗುಣವನ್ನ ಹೊರಸಿ ಬಿಡುತ್ತದೆ? ಸೊ ಅದು ರಾಜರ ಕ್ಷಮಾಗುಣವನ್ನ ಹೊರಸ್ಬಿಡ್ತದೆ. ಮತ್ತೆ ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ? ಸೊ ಪರಲೋಕ ಅದರಲ್ಲಿ ಕಾಣಿಸೋದಿಲ್ಲ. ಮೂರ್ಖನ ಕಿವಿಗೆ ಯಾವುದು ಹೊರೆಯಾಗಿರುತ್ತದೆ ಅಂತ ಹೇಳಿದ್ರೆ ಗುರುವಾಣಿ ಹೊರೆ ಆಗಿರುತ್ತದೆ. ದುಡ್ಡು ಯಾವುದರ ತವರು? ದುಡ್ಡು ದುರಭಿಮಾನದ ತವರು. ಇದಿಷ್ಟು ನಿಮಗೆ ಆ ಪಾಠದಿಂದ ಬರುವಂಥದ್ದು. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು. ಸೊ ಇದರಿಂದ ಬರುವಂತಹದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷೇಕವನ್ನ ವೈ ತಗೊಳ್ತಾರೆ, ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾಗಿದ್ದರು, ಮತ್ತೆ ಇಪ್ಪತ್ತು ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿತು, ಅದು ಸರ್ ಅಂತ. ಹಾಗೂ ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನೆಕ್ಸ್ಟ್ ವಿಶ್ವೇಶ್ವರಯ್ಯರವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನ ಮಾಡಲಾಗ್ತಿದೆ? That is engineers day. So ಇದಿಷ್ಟು ನಿಮಗೆ ಭಾಗ್ಯಶಿಲ್ಪಿಗಳಲ್ಲಿ ಬರುವಂತಹ ಪ್ರಶ್ನೆಗಳು. ಒಂದು ಅಂಕಕ್ಕೆ, ನಾನು ಇನ್ನು ಎರಡು ಅಂಕಕ್ಕೆ ಹೋಗಿಲ್ಲ, ಎರಡು ಮತ್ತೆ ಮೂರು ಅಂಕಕ್ಕೆ. ನೆಕ್ಸ್ಟ್ ಸುಕುಮಾರ ಸ್ವಾಮಿ ಕತೆ. ಸೊ ಇದರಲ್ಲಿ ನಿಮಗೆ ಹೆಚ್ಚು ಕೇಳುವಂತಹದ್ದು ಸುಕುಮಾರ ಸ್ವಾಮಿಯ ತಂದೆ ತಾಯಿಗಳ ಹೆಸರೇನು, ನೆಕ್ಸ್ಟ್ ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು. ಇಪ್ಪತ್ತೇಳನೇದು ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನಂತ ಹೇಳ್ತಾನೆ? ಸೊ ಈತನ ಋಷಿಗಳನ್ನು ನೋಡುತ್ತಾನೋ ಅಂದು ತಪಸ್ವಿಗೆ ಹೋಗುತ್ತಾನೆ ಎಂದು ಸುಕುಮಾರ ಸ್ವಾಮಿಯ ಬಗ್ಗೆ ಹೇಳ್ತಾನೆ. ನೆಕ್ಸ್ಟ್ ಯಶೋಧ ಭದ್ರೆಯು ರತ್ನ ಕಂಬಳಿಯನ್ನ ಯಾರಿಗೆ ಕೊಟ್ಟಿರ್ತಾಳೆ? ಸೊ ಮೂವತ್ತೆರಡು ಮಂದಿ ಸೊಸೆಯಂದ್ರಿಗೆ ಆ ರತ್ನ ಕಂಬಳಿಯನ್ನ ಕೊಟ್ಟಿರ್ತಾಳೆ. ನೆಕ್ಸ್ಟ್ ಅರಸ ವೃಷಭಾಂಕನ ಉಂಗುರವು ಯಾವಾಗ ಕೆಳಗೆ ಬಿದ್ದಿತ್ತು? ಸೊ ಅವನು ಮಜ್ಜನ ಅಂದ್ರೆ ಸ್ನಾನ ಮಾಡುವ ಸಮಯದಲ್ಲಿ ಅದು ಕೆಳಗಡೆ ಬಿದ್ದಿತ್ತು. ಸೊ ಈ ಪ್ರಶ್ನೆಗಳು ಹೆಚ್ಚಾಗಿ ಒಂದು ಅಂಕಕ್ಕೆ ನಿಮಗೆ ಸುಕುಮಾರ ಸ್ವಾಮಿ ಕಥೆಯಿಂದ ಬರ್ತವೆ. ನೆಕ್ಸ್ಟ್ ಯುದ್ಧದಲ್ಲಿ ಬರುವಂತದ್ದು ರಾಹೀಲನು ಯಾರು? ಆತನು ಒಬ್ಬ ಸೈನ್ಯದಲ್ಲಿದ್ದ ಡಾಕ್ಟರ್. ಮತ್ತೆ ಮೂವತ್ತೊಂದನೇ ಪ್ರಶ್ನೆ, ರಾಹೀಲನು ತುರ್ತು ಪರಿಸ್ಥಿತಿ ನಿವಾರಣೆಗೆ ಏನನ್ನ ಭದ್ರವಾಗಿ ಹಿಡಿದುಕೊಂಡಿದ್ದಾನೆ? ಅವನು ಶಸ್ತ್ರಚಿಕಿತ್ಸಾ ಸಾಮಾನು ಪಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿರ್ತಾನೆ. ಮೂವತ್ತೆರಡನೇ ಪ್ರಶ್ನೆ, ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನ ಹೇತಕ್ಕಾಗಿ ಪಾಲಿಸಲಾಗ್ತದೆ? ಯಾಕೆಂದ್ರೆ ವಿಮಾನ ದಾಳಿಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಬ್ಲ್ಯಾಕ್ಔಟ್ ನಿಯಮವನ್ನ ಪರಿಪಾಲಿಸ್ತಾರೆ. ಮತ್ತೆ ಮೂವತ್ಮೂರನೇ ಪ್ರಶ್ನೆ, ರಾಹೀಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು? ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದಾಗ ಮನುಷ್ಯನ ಕಡೆಯವನು ಅಂತ ಹೇಳ್ತಾನೆ. ನೆಕ್ಸ್ಟ್ ಯುದ್ಧದ ಬಗ್ಗೆ ಮುದುಕಿಯ ಅಭಿಪ್ರಾಯ ಏನು? ಸೊ ಇದಿಷ್ಟು ನಿಮಗೆ ಯುದ್ಧದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ವೃಕ್ಷ ಸಾಕ್ಷಿ. ಸೊ ಇದರಲ್ಲಿ ಒಂದಷ್ಟು ಪ್ರಶ್ನೆಗಳು most important and expected questions. ದುಷ್ಟ ಬುದ್ಧಿಯು ಧರ್ಮ ಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸ್ತಾನೆ? ಧರ್ಮ ಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ಯಾವ ರೀತಿ ಕಳೀತಾನೆ? ನೆಕ್ಸ್ಟ್ ಧರ್ಮಾಧಿಕಾರಣನು ವಟವೃಕ್ಷದ ಸಮೀಪಕ್ಕೆ ಬಂದು ಏಕೆ ಬರ್ತಾನೆ ಅಂತ ಹೇಳಿದ್ರೆ ವ್ಯಾಜ್ಯವನ್ನ ಪರಿಹರಿಸಲು ಮತ್ತೆ ವೃಕ್ಷ ಸಾಕ್ಷಿಯನ್ನ ಕೇಳಲು ಅವನಲ್ಲಿಗೆ ಬರ್ತಾನೆ. ವೃಕ್ಷ ಸಾಕ್ಷಿ ಗದ್ಯಪಾಠದ ಆಕರ ಗ್ರಂಥ ಕರ್ನಾಟಕ ಪಚ ಆ ಕರ್ನಾಟಕ ಪಂಚತಂತ್ರ. ಸೊ ಇದಿಷ್ಟು ವೃಕ್ಷ ಸಾಕ್ಷಿಯಿಂದ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಸಂಕಲ್ಪ ಗೀತೆ, ಇದರಲ್ಲಿ ಬರುವಂತಹ ಪ್ರಶ್ನೆಗಳು ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು? ಸೊ ಬಿರುಗಾಳಿಗೆ ಹೊಯ್ದಾಡುವಂತಹ ಹಡಗನ್ನ ಎಚ್ಚರದಲ್ಲಿ ಮುನ್ನಡೆಸಬೇಕು. ನದಿ ಜಲಗಳು ಏನಾಗಿವೆ? ಕಲುಷಿತವಾಗಿವೆ. ಯಾವುದಕ್ಕೆ ಮುಂಗಾರಿನ ಮಳೆಯಾಗ್ತದೆ? ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಸೊ ಈ ಪ್ರಶ್ನೆಗಳು ಹೆಚ್ಚಾಗಿ ಒಂದು ಅಂಕಕ್ಕಿದ್ರಿಂದ ಬರ್ತವೆ. ನೆಕ್ಸ್ಟ್ ಅಕ್ಕಿ ಹಾರುತ್ತಿದೆ ನೋಡಿದ್ರೆ ಈ ಒಂದು ಪದ್ಯ ಭಾಗದಲ್ಲಿ ಯಾವ ಎಚ್ಚರದೊಳು ಬದುಕಬೇಕಾಗಿದೆ? ಸೊ ಮತಗಳೆಲ್ಲವೂ ಪತ್ ಪಥಗಳು ಎನ್ನುವ ಎಚ್ಚರದೊಳು ಬದುಕಬೇಕಾಗಿದೆ. ಈ ಪ್ರಶ್ನೆನ ಹೆಚ್ಚು ಬಾರಿ ಕೇಳ್ತಾರೆ. ಹಕ್ಕಿಯ ಕಣ್ಣುಗಳು ಯಾವ್ಯಾವು? ಸೂರ್ಯ ಚಂದ್ರರು ಹಕ್ಕಿಯ ಕಣ್ಣುಗಳಾಗಿರ್ತವೆ. ಹಕ್ಕಿ ಯಾರನ್ನ ಹರಸಿದೆ? ಹಕ್ಕಿ ಹೊಸಗಾಲದ ಹಸು ಮಕ್ಕಳನ್ನ ಹರಡಿದೆ. ನೆಕ್ಸ್ಟ್ ಹಕ್ಕಿ ಯಾವುದರ ಸಂಕೇತ? ಅದು ಕಾಲದ ಸಂಕೇತ. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ ಅಂದ್ರೆ ದಿಗ್ಮಂಡಲಗಳ ಆಚೆಗೂ ಸಹ ಚಾಚಿವೆ. ನೆಕ್ಸ್ಟ್ ಅಲಗಡಿಯ ಬೇಡರು, ಈ ಒಂದು ಲಾವಣಿಯಿಂದ ನಿಮಗೆ ಬರುವಂತಹ ಪ್ರಶ್ನೆಗಳು. ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಏನು? ನಿಶಸ್ತ್ರೀಕರಣ. ಹಲಗಲಿಯ ನಾಲ್ವರು ಪ್ರಮುಖರು ಯಾರ್ಯಾರದ್ರಲ್ಲಿ? ರಾಮ, ಹನುಮ, ಜಡಗ, ಬಾಲ. ನೆಕ್ಸ್ಟ್ ಯಾವ ಘಟನೆ ಹಲಗಲಿ ಲಾವಣಿಗೆ ಕಾರಣವಾಗಿದೆ ಅಂದ್ರೆ ಹಲಗಲಿ ಬಂಟರ ಹತಾರ ಕದನ. ಸೊ ಇದು ಲಾವಣಿಗೆ ಕಾರಣವಾಗಿರುವಂತದ್ದು. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ, ಈ ಒಂದು ಪದ್ಯ ಭಾಗದಿಂದ ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಇದನ್ನ ಕೇಳ್ತಾರೆ, ಗದುಗಿನ ವೀರನಾರಾಯಣ. ನೆಕ್ಸ್ಟ್ ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ನಕುಲ ಸಹದೇವ. ಕುಮಾರವ್ಯಾಸನಿಗಿರುವ ಬಿರುದು ಯಾವುದು? ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ನೆಕ್ಸ್ಟ್ ಹಸಿರು, ಈ ಒಂದು ಪದ್ಯ ಭಾಗದಲ್ಲಿ ಬರುವಂತದ್ದು ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಅದು ಗಿಳಿಯದೆ ಬಣ್ಣದಂತೆ ಇರುತ್ತದೆ. ಕವಿಯು ನೋಡಿದ ಅಡಕೆ ತೋಟ ಎಲ್ಲಿದೆ? ಸೊ ಕವಿ ನೋಡಿದಂತಹ ಅಡಕೆ ತೋಟ ಶಾಲಿವಾನದ ಬರದಂಚಿನಲ್ಲಿದೆ. ನೆಕ್ಸ್ಟ್ ಚಲಮನೆ ಮೆರೆಬಂ. ಸೊ ಈ ಒಂದು ಪದ್ಯ ಭಾಗದಲ್ಲಿ ದಿನಪಸುತ ಎಂದರೆ ಯಾರು? ಸೊ ಕರ್ಣನನ್ನ ದಿನಪಸುತ ಅಂತ ಹೇಳಿ ಕರೀತಾರೆ. ಮತ್ತೆ ಅಂತರಾತ್ಮ ಎಂದರೆ ಯಾರು? ಧರ್ಮರಾಯನ್ನ ಅಂತರಾತ್ಮ ಅಂತ ಹೇಳ್ತಾರೆ. ನೆಕ್ಸ್ಟ್ ವೀರಲವ, ಈ ಒಂದು ಗದ್ಯ ಭಾಗ ಪದ್ಯ ಭಾಗದಲ್ಲಿ ಬರುವಂತದ್ದು ಯಜ್ಞಾಶ್ವವನ್ನ ಕಟ್ಟಿದವರು ಯಾರು? ಲವ. ಕುದುರೆಯನ್ನ ಲವನು ಯಾವುದರಿಂದ ಕಟ್ತಾನೆ? ಉತ್ತರಿಯಿಂದ ಕಟ್ತಾನೆ. ಸೊ ಈ ಪ್ರಶ್ನೆಗಳನ್ನ ಹೆಚ್ಚಾಗಿ ಕೇಳಿರುವಂತದ್ದು. ಸೊ ನಿಮಗಿಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸೇ ಮಕ್ಕಳ ನಿಮಗೆ ನಿಮ್ ಜೊತೆ ನಾನು ಡಿಸ್ಕಷನ್ ಮಾಡ್ತಾ ಇರೋದು. ನೆಕ್ಸ್ಟು ಕಿಮ್ಮನೆ ಕೆಮ್ಮನೆ ಮೀಸೆ ಹೊತ್ತೇನೆ. ಸೊ ಇದರಲ್ಲಿ ಬರುವಂತಹದ್ದು ಯಾವ್ದಪ್ಪ ಅಂದ್ರೆ ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬರ್ತಾನೆ? ಏಕೆಂದ್ರೆ ಅವನು ದಾನ ಪಡೆಯಲು ಬರ್ತಾನೆ. ಮತ್ತೆ ಪರಶುರಾಮನು ದ್ರೋಣನಿಗೆ ಕೊಟ್ಟಂತಹ ಪ್ರಧಾನ ಅಸ್ತ್ರಗಳು ಯಾವ್ಯಾವು? ವರುಣ, ವಾಯುವ್ಯ, ಆಗ್ನೇಯ, ಪಮ್ರಂದರ ಅಸ್ತ್ರಗಳನ್ನ ಕೊಡ್ತಾನೆ. ನೆಕ್ಸ್ಟ್ ಪಠ್ಯಪೂರಕ ಅಧ್ಯಯನ. ಸೊ ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ ಕ್ರಿಯಾ ಸ್ವಾತಂತ್ರ್ಯ ಅಂದ್ರೆ, ನಾನು ಆನ್ಸರ್ ಹೇಳ್ತಾ ಇಲ್ಲ ಮಕ್ಕಳ, ಆನ್ಸರ್ ಇಲ್ಲೇ ಇದೆ, ನಿಮಗೆ ಕಾಣಿಸ್ತಾ ಇದೆ. ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ಹೇಳ್ತಾ ಹೋಗ್ತಿದ್ದೀನಿ, ಸೊ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ಧರ್ಮ ಪರಿಪಾಲನಾ ಯೋಗಂ ಆರಂಭಿಸಿದವರು ಯಾರು? ನಾರಾಯಣ ಗುರುಗಳು. ನಾರಾಯಣ ಗುರು ಅವರ ಕೈಗೊಂಡಂತಹ ವೈಕಂ ಸತ್ಯಾಗ್ರಹದಲ್ಲಿ ಯಾರು ಭಾಗವಹಿಸ್ತಾರೆ? ಗಾಂಧೀಜಿ ಮತ್ತೆ ಪೆರಿಯಾರ್ ಅವರು. ನೆಕ್ಸ್ಟ್ ಪೆರಿಯಾರ್ ಅವರು ಯಾವ ಭಾಷೆಯನ್ನ ದ್ರಾವಿಡ ಭಾಷೆ ಅಂತಾರೆ? ಅವರು ತಮಿಳು ಭಾಷೆಯನ್ನ ದ್ರಾವಿಡ ಭಾಷೆ ಅಂತಾರೆ. ನೆಕ್ಸ್ಟ್ ಪೆರಿಯಾರ್ ಅವರು ಯಾವುದನ್ನ ವಿರೋಧಿಸಿ ಸಮಾನತೆಯ ಆಶಯವನ್ನ ಎತ್ತಿಹಿಡಿದಿದ್ದಾರೆ ಅಂದ್ರೆ ಜಾತಿ ಮತ್ತೆ ಲಿಂಗ ತಾರತಮ್ಯಗಳು. ಪೆರಿಯಾರ್ ಸ್ಥಾಪಿಸಿದ ಸಂಘಟನೆ ಹೆಸರು ದ್ರಾವಿಡ ಕಳಗಂ. ಪೆರಿಯಾರ್ ಅವರು ಸ್ಥಾಪಿಸಿದ ಪತ್ರಿಕೆ ಹೆಸರು ರಿವೋಲ್ಟ್. ಮತ್ತೆ ರಾಮಸ್ವಾಮಿ ನಾಯರ್ ರವರು ಜನರ ಪ್ರೀತಿಯಿಂದ ಏನೆಂದು ಕರೀತಾರೆ ಅಂದ್ರೆ ಪೆರಿಯಾರ್ ಅಂತ ಹೇಳಿ ಕರೀತಾರೆ ಅವ್ರನ್ನ. ನೆಕ್ಸ್ಟ್ ಭಗತ್ ಸಿಂಗ್ನ ಸಹಚರರು ಯಾರ್ಯಾರು? ಸುಖದೇವ್ ರಾಜ್ಗುರು, ಬಟ ಬಟುಕೇಶ್ವರ ದತ್ತರು ಮತ್ತೆ ಭಗತ್ ಸಿಂಗನ ಇವರೆಲ್ಲ ಅವನ ಸಹಚರರಾಗಿರ್ತಾರೆ. ಪುಟ್ಟಪೋರಿ ಏನನ್ನ ಮಾಡುತ್ತಿದ್ದಳು? ಅವಳು ಮುಸುರೆ ತಿಕ್ತಿರ್ತಾಳೆ. ಅಮ್ಮ ಎಲ್ಲಿ ಮಲಗಿದ್ದಳು? ಅಮ್ಮ ಗುಡಿಸಿನಲ್ಲಿ ಮಲಗಿದ್ದಳು. ಲಾಸ್ಟ್ ಇಯರ್ ಸಹ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಸೊ ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ಮುಖವನ್ನ ತೋರಿಸಲಿಲ್ಲ. ನೆಕ್ಸ್ಟ್ ಪುಟ್ಟಿಯ ಪ್ರಶ್ನೆಗಳೇನು? ಗುಡಿಸಲೊಳಗೆ ಬರಲು ವಸಂತ ಎದರಿ ಎದರಿದನೆ ಅಂತ ಕೇಳಿದ್ದಾರೆ. ಹರಿದ ಚಿಂದಿ ಬಟ್ಟೆಗಳ ಕಂಡು ಅವನು ಮರುಗಿದನೆ. ಮೂವತ್ತಾರನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಡಿಯಲ್ಲಿ ಏನೇನು ಸಿದ್ಧತೆಗಳಿದ್ದವು? ಈ ಪ್ರಶ್ನೆಯನ್ನ ಕೇಳ್ತಾರೆ. ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡ್ತಾರೆ? ಪೈಗಳು ಬರೆದಂತಹ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ನೆಕ್ಸ್ಟ್ ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ ಯಾವ ಕೃತಿಗಳನ್ನ ಲೇಖಕರು ಓದಿಕೊಂಡರು? ನೆಕ್ಸ್ಟ್ ಬಿಲ್ಲು ಬಿಲ್ಲಿ ಹಬ್ಬ ನೆಕ್ಸ್ಟ್ ಬಿಲ್ಲ ಹಬ್ಬವನ್ನ ರಚಿಸಿದ ಕವಿ ಯಾರು? ಮುದ್ದಣ ಕವಿ ಲೇಖಕರಿಗೆ ಏನೆಂದು ಸಲಹೆ ಕೊಟ್ಟರು? ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಯನ್ನ ಬರೆದರು? ಸೊ ಭಾರತ ಲಕ್ಷ್ಮಿಯನ್ನ ಕವಿ ಕೃತಿಯನ್ನ ಬರೀತಾರೆ. ಇದಿಷ್ಟು ನಿಮಗೆ ಒಂದು ಅಂಕದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಮತ್ತೆ ನಿಮ್ಮ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರುವಂತಹ ಕ್ವಶನ್ಸ್ಗಳು. ಸೊ ಅಭ್ಯಾಸ ಮಾಡಿ. ತದನಂತರ ಎರಡು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು, ಪ್ರತಿಯೊಂದು ಪಾಠದಿಂದ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ. ಈಗ ಶಬರಿ ಪಾಠಕ್ಕೆ ಬಂದ್ರೆ ರಾಮನು ಗಿರಿವನವನ್ನ ಏನೆಂದು ಪ್ರಾರ್ಥಿಸ್ತಾನೆ? ಸೊ ಅವನು ಗಿರಿವನಗಳನ್ನ ಕುರಿತು ನಾನು ನಿಮ್ಮನ್ನ ಬೇಡಿಕೊಳ್ತೇನೆ, ಹೇಳಿ ಸೀತೆ ನನಗೆ ದೊರೆತಾಳ ಇಲ್ವಾ? ಅವಳು ಯಾವ ಸ್ಥಳವನ್ನ ನೀವು ತಿಳಿದಿರುವಿರಿ? ಅವಳು ಎಲ್ಲಿದ್ದಾಳೆ? ನನ್ನ ಹೃದಯದ ಈ ದುಃಖ ನಾಶವಾಗುತ್ತಿವೆ ಎಂದು ಪ್ರಾರ್ಥಿಸ್ತಾನೆ. ನೆಕ್ಸ್ಟ್ ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸ್ತಾನೆ? ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡ ಸಿದ್ಧತೆಗಳು most important and expected question ನಿಮ್ಮ ಎಕ್ಸಾಮ್ಗೆ ಬರುವಂತದ್ರಲ್ಲಿ. ನೆಕ್ಸ್ಟ್ ಶಬರಿಯು ರಾಮ ಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ವಿವರಿಸಿ.
ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರಿಗೆ ಶಬರಿ ಏನನ್ನ ಹೇಳಿದಳು? ಸೊ ಇದಿಷ್ಟು ಐದು ಪ್ರಶ್ನೆಗಳು ನಿಮಗೆ ಹೆಚ್ಚಾಗಿ ಈ ಶಬರಿ ಪಾಠದಿಂದ ಎರಡು ಅಂಕಕ್ಕೆ ಕೇಳ್ತಾ ಇದ್ದಾರೆ. ಹಾಗಾಗಿ ಆನ್ಸರ್ ನಿಮಗೆ ತುಂಬಾ ಈಸಿಯಾಗಿ ಎರಡೇ ವಾಕ್ಯಗಳಲ್ಲಿ, ಎರಡರಿಂದ ಮೂರು ವಾಕ್ಯಗಳಲ್ಲಿ ನಿಮಗಿಲ್ಲಿ ಆನ್ಸರ್ ಅನ್ನ ಕೊಡಲಾಗಿದೆ ಮಕ್ಕಳ. ಇದಿಷ್ಟನ್ನ ನೀವು ಈ ಪಾಠದಿಂದ ಕಲ್ತ್ಕೊಳ್ಳಿ. ನೀವು ಒಂದು ಚೂರು ಒಂದ್ ಒಂದು ನಿಮಿಷ ನೀವು ವಿಡಿಯೋ ನೋಡಿ ಪೂರ್ತಿ ನೋಡೋದೇ ಇಲ್ಲ. ಸೊ ಹಾಗಾಗಿ ಪೂರ್ತಿ ನೋಡಿ ಯಾವ್ಯಾವ ಪಾಠದಿಂದ ಯಾವೆಲ್ಲ ಪ್ರಶ್ನೆಗಳು ಕೇಳ್ತಾರೆ ಅಂತ, ಆಗ ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಲಂಡನ್ ನಗರಕ್ಕೆ ಬಂದ್ರೆ ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳಿದರೆ, ಓಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವ್ಯಾವು? ಇದು ತುಂಬಾ ಬಾರಿ ಕೇಳಿದರೆ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರುಕ ನಿರತಯುಕ್ತರು ಅಂದ್ರೆ ಯಾವ್ಯಾವ ಕೆಲಸವನ್ನ ಮಾಡ್ತಾ ಇದ್ದಾರೆ? ಅವರು ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ದಾರೆ. ದೊಡ್ಡ ಅಂಗಡಿಗೂ ಹೋದ್ರೂ ಸಹ ಅಲ್ಲಿ ಟೈಪಿಸ್ಟ್ ಕಾಕೂನ ಒಬ್ಬ ಹೆಣ್ಣು ಮಗಳೇ ಆಗಿರ್ತಾಳೆ. ಸಿನಿಮಾಗೃಹದಲ್ಲಿ ಹೋದ್ರೂ ಸಹ ಅಲ್ಲೂ ಸಹ ಹೆಣ್ಣು ಮಗಳಿರ್ತಾಳೆ. ನಮ್ಮ ಕಾಲೇಜಿನಲ್ಲಿಯೂ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಸಿಪಾಯಿ ಸಿಪಾಯಿಣಿಯರನ್ನೇ ಇಟ್ಟಿರ್ತಾರೆ. ಸೊ ಹಾಗಾಗಿ ಎಲ್ಲಾ ಕಾರ್ಯಗಳಲ್ಲೂ ಹೆಣ್ಣು ಮಕ್ಕಳಲ್ಲಿ ಕೆಲಸವನ್ನ ನಿರ್ವಹಿಸ್ತಿರ್ತಾರೆ. ಎಂಟನೇ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಯನ್ನ ಲೇಖಕರು ಯಾವ ರೀತಿ ದಾಖಲಿಸಿದ್ದಾರೆ? ನೆಕ್ಸ್ಟ್ ಪೋಯೆಟ್ ಕಾರ್ನರ್ನಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ನೆಕ್ಸ್ಟ್ ಸಾಮ್ರಾಟ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲು ಪಾಟಿಯ ವಿಶೇಷತೆ ಏನು? ಸೊ ನೋಡಿ, ಈ ಪಾಠದಿಂದ ಲಂಡನ್ ನಗರದಿಂದ ಇಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಅರ್ಥ ಆಗ್ತಿದೆಯಾ? ಆನ್ಸರ್ ಸಹ ಅಲ್ಲೇ ಇದೆ ಮಕ್ಕಳ. ವಿಡಿಯೋನ ಪಾಸ್ ಮಾಡ್ಕೊಳ್ಳಿ. ನಿಮ್ಮ ನೋಟ್ಸ್ ನೀವು ಆಲ್ರೆಡಿ ನೋಟ್ಸ್ ಅನ್ನ ಬರ್ದಿರ್ತೀರ, ಸೊ ಟಿಕ್ ಮಾಡ್ಕೊಳ್ಳಿ. ತುಂಬಾ ಲಾಂಗ್ ಆನ್ಸರ್ಸ್ ಇದ್ರೆ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ಇಷ್ಟ ಆನ್ಸರ್ಸ್ನ ಮಾರ್ಕ್ ಮಾಡ್ಕೊಂಡು ಓದ್ಕೊಳ್ಳಿ. ನೆಕ್ಸ್ಟ್ ಶಕುನಾಸನ ಉಪದೇಶ. ಸೊ ಈ ಪಾಠದಲ್ಲಿ ಬರುವಂತ ಪ್ರಶ್ನೆಗಳನ್ನ ನೋಡೋಣ. ಹನ್ನೊಂದನೇದು, ಗುರುಪದೇಶ ಗುಣಗಳನ್ನ ಪಟ್ಟಿ ಮಾಡಿ. ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ? ರಾಜರ ಪ್ರಕೃತಿ ಹೇಗಿರ್ತದೆ? ಸಂಪತ್ತನ್ನ ಕಾಪಾಡಲು ಎದುರಾಗುವಂತಹ ಕಷ್ಟಗಳೇನು? ಸೊ ಈ ಬಾರಿಯೂ ಸಹ ಕೇಳಿದ್ರು. ನೆಕ್ಸ್ಟ್ ಹದಿನೈದನೇದು, ಸಂಪತ್ತನ್ನ ಯಾರು ಸಂಗ ಆಶ್ರಯಿಸುತ್ತಾ ಆಶ್ರಯಿಸುತ್ತದೆ? ಮತ್ತೆ ದುಡ್ಡಿನ ನಿಜ ರೂಪವೇನು? ನೆಕ್ಸ್ಟ್ ಸಿರಿಯು ರಾಜರಿಗೆ ಒಲಿದರೆ ಏನೇನು ಅನಾಹುತವಾಗುತ್ತದೆ? ಸೊ ಇದಿಷ್ಟು ಪ್ರಶ್ನೆಗಳನ್ನ ಮಕ್ಕಳ ನಿಮಗೆ ಈ ಪಾಠದಿಂದ ಕೇಳ್ತಾರೆ. ಸೊ ಹಾಗಾಗಿ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಮಿಸ್ ಮಾಡಬೇಡಿ. ಸೊ ಆನ್ಸರು ಸಹ ಈಸಿ ಇದಾವೆ. ಇದಿಷ್ಟನ್ನ ನೀವು ಅಭ್ಯಾಸ ಮಾಡ್ಕೊಂಡ್ರೆ ಈ ಪಾಠದಿಂದ ನಾವು ಎರಡು ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಹತ್ತು ಪ್ರಶ್ನೆಗಳು ಎರಡು ಅಂಕಕ್ಕಿರ್ತವೆ, ಹಾಗಾಗಿ ಈಸಿಯಾಗಿ ನೀವು ಗಳಿಸ್ಬೋದು. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು. ಸೊ ಈ ಪಾಠದಲ್ಲಿ ಬರುವಂತ ಪ್ರಶ್ನೆಗಳು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ? ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ ಮತ್ತೆ ಪ್ರಯಾಣ ಸೌಲಭ್ಯ ಇವೆಲ್ಲ ಸ್ವಯಂ ಆಡಳಿತ ಕ್ಷೇತ್ರಗಳಾಗ್ತವೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ರೀ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬಂದವು?
ನೆಕ್ಸ್ಟ್, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯರವರು ಏನೆಂದು ಹೇಳಿದ್ದಾರೆ? ಇದನ್ನು ತುಂಬಾ ಬಾರಿ ಕೇಳ್ತಿದ್ದಾರೆ ಮಕ್ಕಳ. ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಏನೆಂದು ಹೇಳಿದ್ದಾರೆ? ನೆಕ್ಸ್ಟ್, ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದಂತಹ ಮಾರ್ಪಾಡುಗಳು ಯಾವುವು? ಸೊ ಇದಿಷ್ಟು ಪ್ರಶ್ನೆಗಳು ನಿಮಗೆ ಭಾಗ್ಯಶಿಲ್ಪಿಗಳು ಪಾಠದಿಂದ ಬರುವಂತಹ ಪ್ರಶ್ನೆಗಳಾಗಿದ್ದಾವೆ ಮಕ್ಕಳ. ನೆಕ್ಸ್ಟ್, ಸುಕುಮಾರ ಸ್ವಾಮಿಯ ಕತೆ. ಸೊ ಈ ಪಾಠದಲ್ಲಿ ಬರುವ ಎರಡು ಅಂಕದ ಪ್ರಶ್ನೆಗಳು ಯಾವಪ್ಪ ಅಂದ್ರೆ, ಸುಕುಮಾರ ಸ್ವಾಮಿಯು ಹೇಗೆ ಸುಖಭೋಗಗಳನ್ನ ಅನುಭವಿಸ್ತಾ ಇದ್ರು? ಸೊ ಅವರು ತುಂಬಾ ರೂಪವಂತರಾಗಿರ್ತಾರೆ, ಕಾಂತಿಯಿಂದ ಕೂಡಿದಂತಹ ಯುವಕನಾಗಿದ್ದು ಆತನಿಗೆ ಮೂವತ್ತೆರಡು ಲತಾಗೃಹಗಳಿದ್ದವು. ಮತ್ತೆ ಅವನಿಗೆ ದೇವತೆಯರನ್ನೇ ಹೋಲುವಂತಹ ಮೂವತ್ತೆರಡು ಜನ ಹೆಂಡತಿಯರಿದ್ದರು. ಅದಲ್ಲದೆ ಮೂವತ್ತೆರಡು ನರ್ತ ಅಂದ್ರೆ ನೃತ್ಯಗಾರ ಡ್ಯಾನ್ಸರ್ಸ್, ಮೂವತ್ತೆರಡು ಕೋಟಿ ಹೊನ್ನು ಹಾಗೂ ಪಂಚತಂತ್ರಗಳು, ಇವೆಲ್ಲ ಸುಕುಮಾರ ಸ್ವಾಮಿ ಅನುಭವಿಸ್ತಾ ಇದ್ರು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಉಜ್ಜಯಿನಿ ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಅಲ್ಲಿ ಬೆಲೆಯುಳ್ಳಂತಹ ರತ್ನಗಂಬಳಿಯನ್ನ ಅರಸ ವೃಷಭಾಂಕನಿಗೆ ತೋರಿಸಿದಾಗ ಅವನು ಅದರ ಬೆಲೆಯನ್ನ ಕೇಳಿಕೊಳ್ಳಲಾಗದೆ ಹಿಂದಕ್ಕೆ ಕಳುಹಿಸ್ತಾನೆ. ಆದ್ರೆ ಯಶೋಧಭದ್ರೆಯು ಸೊಸೆಯಂದಿರು ಅವುಗಳನ್ನು ತಮ್ಮ ಪಾದರಕ್ಷೆಯಲ್ಲಿ ಹಾಕಿಕೊಂಡು ಅದನ್ನ ಕೇಳಿ ಅರಸ ಏನಾಗ್ತಾನೆ, ಆಶ್ಚರ್ಯಗೊಳ್ತಾನೆ. ಇಪ್ಪತ್ತೈದನೇ ಪ್ರಶ್ನೆ, ವೃಷಭಾಂಕನು ಸುಕುಮಾರ ಸ್ವಾಮಿಗೆ ವ್ಯಾಧಿ ಇದೆ ಎಂದುಕೊಳ್ಳಲು ಕಾರಣವೇನು? ನೆಕ್ಸ್ಟ್, ಸುಕುಮಾರ ಸ್ವಾಮಿಯ ವ್ಯಾಧಿಗೆ ಮದ್ದನ್ನ ಏಕೆ ಮಾಡಿಸಿಲ್ಲ ಎಂದು ಅರಸರು ಕೇಳಿದಾಗ ಯಶೋಭದ್ರೆ ಏನು ಹೇಳ್ತಾಳೆ? ಸೊ ಇದಿಷ್ಟು ಪ್ರಶ್ನೆಗಳು ಮಕ್ಕಳು ನಿಮಗೆ ಸುಕುಮಾರ ಸ್ವಾಮಿ ಕಥೆಯಿಂದ ಬರುವಂತವು. ನೆಕ್ಸ್ಟ್ ಯುದ್ಧ, ಈ ಪಾಠದಲ್ಲಿ ಬರುವಂತವು. ಇಪ್ಪತ್ತೇಳನೇ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳ್ತಾನೆ? ನೆಕ್ಸ್ಟ್, ಮಹಿಳೆಯ ಆರ್ತನಾದ ಕೇಳಿ ರಾಹಿಲ ಮನದಲ್ಲಿ ಮೂಡಿದಂತಹ ಪ್ರಶ್ನೆಗಳೇನು? ಮುದುಕಿ ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ಆಡಿದ ಮಾತುಗಳೇನು? ಮತ್ತೆ ನಿರ್ಜೀವವಾಗಿದ್ದ ಮಗುವನ್ನ ನೋಡಿ ಮುದುಕಿ ನಿರಾಸೆಯಿಂದ ಹೇಳಿದ್ದೇನು? ಇದಿಷ್ಟು ಪ್ರಶ್ನೆಗಳು ಮಕ್ಕಳ ನಿಮಗೆ ಯುದ್ಧ ಪಾಠದಿಂದ ಬರುವಂತಹ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್. ಸೊ ನೀವಿಷ್ಟನ್ನ ಕಲ್ತ್ಕೊಳ್ಳಿ ಮಕ್ಕಳ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಅಂಕಗಳನ್ನ ಆ ಪಾಠದಿಂದ ಗಳಿಸ್ತೀರಾ. ನೆಕ್ಸ್ಟ್ ವೃಕ್ಷ ಸಾಕ್ಷಿ. ಸೊ ಈ ಒಂದು ಇದಕ್ಕೆ ಪ ಪದ್ಯಕ್ಕೆ ಬಂದ್ರೆ ನಮಗೆ ಸಿಗುವಂಥದ್ದು, ಧರ್ಮ ಬುದ್ಧಿಗೆ ದುಷ್ಟ ಬುದ್ಧಿ ಯಾವ ಸಲಹೆ ಇತ್ತನು? ದುಷ್ಟ ಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನೆಂದು ಹೇಳ್ತಾನೆ? ನೆಕ್ಸ್ಟ್ ಧರ್ಮಾಧಿಕಾರಣನು ವಟವೃಕ್ಷಕ್ಕೆ ಏನು ಹೇಳ್ತಾರೆ? ಈ ಪ್ರಶ್ನೆಗಳು, ಈ ಮೂರು ಪ್ರಶ್ನೆನ ನೀವು ಈ ಒಂದು ವೃಕ್ಷ ಸಾಕ್ಷಿಯಿಂದ ಕಲ್ತ್ಕೊಳ್ಳಿ ಮಕ್ಕಳ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಸಾಕು. ಈಗ ನಾನು ಕೊಟ್ಟಿರೋ ಇಷ್ಟು ಸೆಂಟೆನ್ಸ್ ಅನ್ನ ನೀವು ಅಭ್ಯಾಸ ಮಾಡಿದ್ರೆ ಈಸಿಯಾಗಿ ನೀವು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೋದು. ತದನಂತರ ಹಲಗಲಿಯ ಬೇಡರು, ಈ ಲಾವಣಿ ಈ ಒಂದು ಪದ್ಯಕ್ಕೆ ಬಂದ್ರೆ ನಮ್ಗೆ ಹಲಗಲಿಯ ಬೇಡರು ದಂಗೆ ಹೇಳಲು ಕಾರಣವೇನು ಹೆಚ್ಚು ಬಾರಿ ಕೇಳಿದ್ದಾರೆ. ಮತ್ತೆ ಹಲಗಲಿಯ ದಂಡು ಬರಲು, ಹಲಗಲಿಗೆ ಯಾಕೆ ದಂಡು ಬರುತ್ತೆ ಅದರ ಕಾರಣವನ್ನ ಕೇಳಿದ್ದಾರೆ. ಅದೇ ರೀತಿ ಆ ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸಿತು ಮತ್ತೆ ಲಾವಣಿಗಳನ್ನ ಏಕೆ ವೀರಗೀತೆಗಳು ಎನ್ನಲಾಗಿದೆ? ಇದಿಷ್ಟು ಪ್ರಶ್ನೆಗಳು ಮಕ್ಕಳ ನಿಮಗೆ ಈ ಹಲಗಲಿಯ ಬೇಡರು. ಸೊ ಇದರಿಂದ ಬರುವಂತಹ ಪ್ರಶ್ನೆಗಳು. ಸೊ ಹಲಗಲಿಯ ಬೇಡರು ಏಕೆ ದಂಗೆ ಹೇಳ್ತಾರೆ ಮತ್ತೆ ಹಲಗಲಿಗೆ ದ ದಂಡು ಬರಲು ಕಾರಣವೇನು? ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳಿದ್ದಾರೆ ಮಕ್ಕಳ. ಪಾಯಿಂಟ್ಸ್ ಅನ್ನು ನೋಡ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ತದನಂತರ ಹಸಿರು, ಈ ಒಂದು ಪದ್ಯದಲ್ಲಿ ಬರುವಂತಹ ಪ್ರಶ್ನೆಗಳು, ಕವಿಗೆ ಯಾವ್ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸಿರು ಕಾಣುತ್ತದೆ, ಹಸಿರು ಸಕಲೇಂದ್ರಿಯಗಳನ್ನ ವ್ಯಾಪಿಸಿದೆ ಎಂಬುದನ್ನ ಕವಿಯು ಹೇಗೆ ವರ್ಣಿಸಿದ್ದಾರೆ, ಮತ್ತೆ ಕವಿಯ ಆತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳೇನು? ಸೊ ಇದಿಷ್ಟು ಹಸಿರು ಪದ್ಯದಿಂದ ಬರುವಂತದ್ದು. ನೆಕ್ಸ್ಟ್ ಪೂರಕ ಪಾಠದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂದ್ರೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು, ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು, ಅನ್ ಟು the last ಕೃತಿಗೆ ರಾಜ ಗಾಂಧೀಜಿಯವರು ಯಾವ ಅವರ ಮೇಲೆ ಯಾವ ಪರಿಣಾಮ ಬೀರುತ್ತೆ, ನೆಕ್ಸ್ಟ್ ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದವರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಈ ಪ್ರಶ್ನೆಗಳನ್ನು ನೀವು ಈ ಪ ಪೂರಕ ಪಾಠದಿಂದ ನೀವು ನೋಡ್ಕೋಬೇಕು. ತದನಂತರ ಪೆರಿಯಾರ್ ಚಳುವಳಿಯ ಮುಖ್ಯ ಅಂಶಗಳನ್ನ ಪಟ್ಟಿ ಮಾಡಿ, ಇದನ್ನು ತುಂಬಾ ಬಾರಿ ಕೇಳ್ತಾರೆ. ನೆಕ್ಸ್ಟ್ ಬಾ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರವೇನು, ವಸಂತ ಮುಖ ತೋರಲಿಲ್ಲ ಈ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ, ಮತ್ತೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಗಳನ್ನ ಏನೆಂದು ವಿನಂತಿಸಿಕೊಂಡ್ರು, ಯಾವ ಯಾವ ವಸ್ತುಗಳನ್ನ ಬಳಸಬೇಡಿ ಎಂದು ಜನಾಂದೋಲನವನ್ನ ಮಾಡಲಾಯಿತು. ತದನಂತರ ಐವತ್ತನೇ ಪ್ರಶ್ನೆ, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಗಳು ಹೇಗೆ ಪರಿಹರಿಸಿಕೊಳ್ಳಲಾಯಿತು, ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗಿವೆ ಏಕೆ, ಸ್ವದೇಶಿ ಆರ್ಥಿಕತೆ ಬಲಪಡಿಸಲು ಹಬ್ಬ ಹಬ್ಬಗಳಲ್ಲಿ ಸ್ವದೇಶಿ ವಸ್ತುಗಳನ್ನ ಬಳಸಬೇಕು ಅಂತ ಪ್ರಾರಂಭಿಸ್ತಾರೆ. ಇದರ ಕುರಿತು ನಿಮ್ಮ ಅಭಿಪ್ರಾಯ, ಮತ್ತೆ ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೆಲ್ಲ ಸಿದ್ಧತೆಗಳಾಗಿದ್ದವು. ಸೊ ಇದಿಷ್ಟು ಪ್ರಶ್ನೆಗಳ ನಿಮ್ಗೆ ಪೂರಕ ಪಾಠದಿಂದ ನಿಮ್ಗೆ ಕೇಳ್ತಾರೆ ಮಕ್ಕಳ. ಸೊ ಇದಿಷ್ಟನ್ನ ಅಭ್ಯಾಸ ಮಾಡಿ. ಸೊ ನಾನು ನಿಮ್ಗೆ ಪಿ ಡಿ ಎಫ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ನೀವು ಅದನ್ನ ನೋಡಿ ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಂಠಪಾಠಕ್ಕೆ ಪದ್ಯಗಳಿದಾವೆ ಹೌದಲ್ವಾ? ಸೊ ಇದಿಷ್ಟನ್ನ ನೀವು ಓದ್ಕೊಂಡ್ರೆ ಸಾಕು ಮಕ್ಕಳ, ಕಂಠಪಾಠಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವು ಇಷ್ಟರೊಳಗಡೆನೆ ನಿಮಗೆ ಪದ್ಯಗಳನ್ನ ಕೇಳ್ತಾರೆ. ಯಾವುದು ಸಂಕಲ್ಪ ಗೀತೆಯಿಂದ ಕೇಳ್ತಾರೆ, ಕಲುಷಿತವಾದಿ ನದಿ ಜಲಗಳಿಗೆ ಇದನ್ನ ಕೇಳ್ತಾರೆ, ಹಕ್ಕಿ ಹಾರುತ್ತಿದೆ ನೋಡಿದಿರ, ಅದರಲ್ಲಿ ನೀಲ ಮೇಘ ಮಂಡಲ ಸಮಬಣ್ಣ, ಸೊ ಈ ಒಂದು ಪ್ಯಾರವನ್ನ ಕೇಳ್ತಾರೆ. ಹಲಗಲಿಯ ಬೇಡರಿಗೆ ಬಂದ್ರೆ ಕೊಡಲಿ ಕೋರೆ ಕೂಡ ಕಬ್ಬಿಣ ಮೊಸರ ಬೆಣ್ಣಿ ಹಾಲ, ಸೊ ಈ ಒಂದು ನಾಲ್ಕು ಲೈನ್ಗಳು ಬರ್ತವೆ. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು, ಹಸುರು ಚಲಮನೆ ಮೆರೆವ, ಸೊ ಈ ಪದ್ಯದಿಂದ, ಮತ್ತೆ ವೀರಲವ, ನೆಕ್ಸ್ಟ್ ಕೆಮ್ಮನೆ ಮೀಸೆ ಒತ್ತೆನೆ. ಸೊ ಇದಿಷ್ಟರಿಂದ ನಿಮ್ಗೆ ನೋಡಿ ಮಕ್ಕಳ ಪದ್ಯಗಳು ಬರ್ತವೆ. ಸೊ ಇದರಲ್ಲಿ ನಿಮ್ಗೆ ಆಪ್ಷನ್ಸ್ ಇರುತ್ತೆ, ಎರಡು ಪದ್ಯ ಇರುತ್ತೆ, ಎರಡರಲ್ಲಿ ಒಂದನ್ನ ನೀವು ಬರಿಬೇಕಾಗುತ್ತೆ. ಹಾಗಾಗಿ ಯಾವುದೇ ವ್ಯಾಕರಣವನ್ನ ತಪ್ಪಿಲ್ಲದೆ ನಾಲ್ಕು ಲೈನ್ಗಳು ಇರ್ತಾ ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಲೈನನ್ನು ನೀವು ಬರೆದ್ರೆ ಈಸಿಯಾಗಿ ನೀವು ನಾಲ್ಕು ಲೈ ಅಂಕಗಳನ್ನ ಗಳಿಸ್ಕೋಬಹುದು. ಸೊ ಅದಷ್ಟಾಗುತ್ತೆ. ತದನಂತರ ನಿಮಗೆ ಕವಿ ಪರಿಚಯವನ್ನ ಕೇಳ್ತಾರೆ, ಹೌದಲ್ಲ? ಆರು ಅಂಕಕ್ಕೆ ಕವಿ ಪರಿಚಯ ಇರುತ್ತೆ. ಸೊ ಅಲ್ಲಿ ನೀವು ವಾಕ್ಯ ಸಮೇತ ನೀವು ಏನ್ ಮಾಡ್ಬೇಕು, ಕವಿ ಪರಿಚಯ ಬರಿಬೇಕು. ಸೊ ಇಲ್ಲಿ ನಿಮ್ಗೆ ಎಲ್ಲ ಕವಿಗಳ ಪರಿಚಯವನ್ನ ಕೊಡಲಾಗಿದೆ. ಮೊದಲನೇದಾಗಿ ಪೂತಿ ನರಸಿಂಹಾಚಾರ್ಯ, ಶಬರಿ ಪಾಠಕ್ಕೆ ಬರುವಂತದ್ದು. ಸೊ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಅಹಲ್ಯೆ, ಗೋಕುಲ, ನಿರ್ಗಮನ, ಶಬರಿ, ವಿಕಟಕವಿ, ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಕಗಳು, ಹಣತೆ, ರಸಸರಸ್ವತಿ, ಗಣೇಶ ದರ್ಶನ, ಶಾರದಯಾಮಿನಿ, ರಥಸಪ್ತಮಿ ಇವರ ಪ್ರಮುಖ ಕೃತಿಗಳು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶ್ರೀ ಹರಿಚರಿತೆ, ಪಂಪ ಪ್ರಶಸ್ತಿ ಲಭಿಸಿದೆ. ಸೊ ನೋಡಿ, ಇಷ್ಟು ವಾಕ್ಯದಲ್ಲಿ ನೀವು ಬರೆದ್ಬಿಟ್ರೆ ಮೂರು ಅಂಕ ಸಿಗತ್ತೆ. ಅದೇ ರೀತಿ ಎಲ್ಲ ಇದೇ ಕವಿಗಳು ಕೊಡ್ತಾರೆ ಅಂತಲ್ಲ, ಎಲ್ಲ ಕವಿಗಳನ್ನ ಕಲ್ತ್ಕೋಬೇಕು. ವಿಕೃ ಗೋಕಾಕ್, ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ, ನೆಕ್ಸ್ಟ್ ದಾರದಹಳ್ಳಿ ಸುಬ್ಬೇಗೌಡ, ಜಯಪ್ಪಗೌಡ, ಸಾರಾ ಅಬುಬುಕರ್, ಶಿವಕೋಟ್ಯಾಚಾರ್ಯ, ದುರ್ಗಸಿಂಹ. ಅರ್ಥ ಆಗ್ತಾ ಇದೆಯಾ? ಸೊ ನೋಡಿ, ನಿಮ್ಗೆ ಇವೆಲ್ಲ ಒಟ್ಟಿಗೆ ಕೊಟ್ಟಿರೋದ್ರಿಂದ ಈಸಿಯಾಗಿ ನೀವು ಅಭ್ಯಾಸವನ್ನ ಮಾಡ್ಬೋದು. G S Shivarudrappa, Da Ra Bendre, Kumaravyasa, Kuvempu, Ranna, ತದನಂತರ ಲಕ್ಷ್ಮೀಶ, ಅದೇ ರೀತಿ ಪಂಪ. ಸೊ ಇವು ಇಷ್ಟು ಕವಿಗಳನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ರೆ ಮಕ್ಕಳ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸ್ಬೋದು. ಅರ್ಥ ಆಗ್ತಾ ಇದೆಯಾ? ಆರು ಅಂಕ ನಿಮಗೆ ಕವಿ ಕಾವ್ಯ ಪರಿಚಯಕ್ಕೆ ಇರುತ್ತೆ. ಸೊ ಹಾಗಾಗಿ ವಾಕ್ಯ ರೂಪದಲ್ಲಿ ಎಲ್ಲ ಕವಿಗಳನ್ನು ನೀವು ಕಲ್ತ್ಕೋಬೇಕು. ಇಲ್ಲಿ ಕೊಟ್ಟಿದ್ದೀನಲ್ಲ, ಇದಿಷ್ಟನ್ನ ನೀವು ಕಲ್ತ್ಕೊಂಡ್ರೆ ಮಕ್ಕಳ ಆರಾಮಾಗಿ ಒಳ್ಳೆಯ ಅಂಕಗಳನ್ನ ನೀವು ನಿಮ್ಮ ಎಕ್ಸಾಮ್ನಲ್ಲಿ ಗಳಿಸ್ಬೋದು. ಸೊ ಇದಿಷ್ಟು ನಾನು ನಿಮಗೆ ಈ ಪಾರ್ಟಲ್ಲಿ ತಿಳಿಸ್ತಾ ಇದ್ದೀನಿ, ಯಾಕಂದ್ರೆ ವಿಡಿಯೋ ಲೆಂತ್ ಆದ್ರೆ ನೀವು ನೋಡೋದಿಲ್ಲ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಗಾದೆಗಳು, ಯಾವ ರೀತಿ ಗಾದೆಯನ್ನ ಬರಿಬೇಕು, ಮತ್ತೆ ಅಲಂಕಾರಗಳಿದಾವೆ, ಛಂದಸ್ಸಿದೆ, ವೆರಿ ಇಂಪಾರ್ಟೆಂಟ್ ಲೆಟರ್ ರೈಟಿಂಗು, ಮತ್ತೆ ನಾಲ್ಕು ವಾಕ್ಯಗಳು ನಿಮಗೆ ಯಾವ ಪಾಠದಿಂದ ಕೇಳ್ತಾರೆ ಮತ್ತೆ ಯಾವ ರೀತಿ ಬರಿಬೇಕು, ಅವಷ್ಟನ್ನ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.